ಜೈ ಶ್ರೀರಾಮ್. ಅಯೋಧ್ಯೆಯ ಪುಣ್ಯಭೂಮಿ. ಸುಮಾರು ಒಂದು ಸ್ಥಳಗಳನ್ನು ನಾವು ಅಯೋಧ್ಯೆಯಲ್ಲಿ ನೋಡಬಹುದು. ಅಯೋಧ್ಯೆಯನ್ನು ಎಷ್ಟು ದಿವಸ ನಾವು ನಿಂತು ಅಲ್ಲಿ ಇರುವಂತಹ ಕ್ಷೇತ್ರಗಳನ್ನು ನೋಡಿದರೆ ಮುಗಿಯುವುದಿಲ್ಲ. ಅಷ್ಟು ಒಂದು ಮೋಕ್ಷದಾಯಕವಾದಂತಹ ಕ್ಷೇತ್ರ ಅಯೋಧ್ಯೆಯಲ್ಲಿ ನಾವು ಇವತ್ತಿನ ನೋಡುವಂತಹ ಸ್ಥಳ ಶ್ರೀ ಮಣಿಪರ್ವತ ಅಂತೇಳಿ ಕರೀತಾರೆ. ಮಣಿಪರ್ವತ ಅಂತಂದರೆ ಈ ಮಣಿಪರ್ವತವನ್ನು ಇಲ್ಲಿ ಒಂದು ಸುಂದರವಾದಂತಹ ಶೈಲಿಯಲ್ಲಿ ಕೆತ್ತನೆ ಮಾಡಿ ಅಲ್ಲಿರುವಂತಹ ಮಾಹಿತಿಯನ್ನು, ವಿವರಣೆಯನ್ನು ಸ್ಪಷ್ಟವಾಗಿ ಬರೀತಾರೆ. ಇದಕ್ಕೆ ಮಣಿಪರ್ವತ ಅನ್ನುವಂಥ ಪರ್ವತ. ಈ ಮಣಿಪರ್ವತದ ಒಂದು ಇತಿಹಾಸವನ್ನು ನಾವು ನೋಡುವುದಾದರೆ, ಹಿಂದೆ ರಾಮಾಯಣ ಕಾಲಕ್ಕೆ ರಾಮ ಲಕ್ಷ್ಮಣರು ಅಯೋಧ್ಯೆಯಿಂದ ಶ್ರೀಲಂಕೆ ಹೋಗ್ತಾರೆ. ಶ್ರೀಲಂಕಾದಲ್ಲಿ ರಾವಣ ಜೊತೆಗೆ ಯುದ್ಧ ಆಗ್ತದೆ. ಯುದ್ಧದಲ್ಲಿ ಲಕ್ಷ್ಮಣ ಮೂರ್ಛಿತನಾಗಿ ಬಿಡುತ್ತಾನೆ. ಆ ಮೂರ್ಛಿನ ಮೂರ್ಛಿತವಾದಂತಹ ಲಕ್ಷ್ಮಣನನ್ನು ರಕ್ಷಿಸುವುದು ಹೇಗೆ ಅಂತೇಳಿ ವಿಚಾರ ಮಾಡಿ ಈ ಇದಕ್ಕೆ ಆಂಜನೇಯನನ್ನು ನೇಮಿಸ್ತಾರೆ. ನೀನು ಹಿಮಾಲಯದ ಹೋಗಿ ಹಿಮಾಲಯದಲ್ಲಿರುವಂತಹ ಸಂಜೀವಿನಿ ತೆಗೆದುಕೊಂಡು ಬರಬೇಕು ಅಂತಂದಾಗ ಮಾರುತಿರಾಯ ಹಿಮಾಲಯಕ್ಕೆ ಹೋಗಿ ಸಂಜೀವಿನಿ ಪರ್ವತವನ್ನು ಎತ್ತಿಕೊಂಡು ಈ ಅಯೋಧ್ಯೆಯ ಮಾರ್ಗವಾಗಿಯೇ ಅವನು ಶ್ರೀಲಂಕಾಕ್ಕೆ ಹೋಗ್ತಿರ್ತಾನೆ. ಇದನ್ನು ನೋಡಿದಂತಹ ಅಯೋಧ್ಯೆಯಲ್ಲಿರುವಂಥ ಭರತ, ಯಾವುದೋ ಆಕಾಶ ಮಾರ್ಗವಾಗಿ ಯಾವುದೋ ರಾಕ್ಷಸರು ನಮಗೆ ತೊಂದರೆ ಕೊಡಬಹುದು, ಯಾವುದೋ ಒಂದು ರಾಕ್ಷಸ ರೂಪವನ್ನು ತಾಳಿದಾರ, ಇದನ್ನೇನು ನೋಡಬೇಕು ಅಂತೇಳಿ ಆ ಭರತ ಆ ಬಿಲ್ಲವನ್ನು ತೆಗೆದುಕೊಂಡು ಬಾಣ ಹೂಡಿ ಮಾರುತಿಗೆ ತಾಕ್ತದೆ. ಮಾರುತಿ ಅಲ್ಲಿಂದ ಆ ಸಂಜೀವನಿ ಪರ್ವತವನ್ನು ತಗೊಂಡು ಕೆಳಗಿಳಿದು ದುಃಖ ಪಡ್ತಾನೆ. ಶ್ರೀರಾಮ್ ಶ್ರೀರಾಮ್ ಜೈ ರಾಮ್, ಶ್ರೀರಾಮ್ ಶ್ರೀರಾಮ್ ಜೈ ರಾಮ್ ಅಂತೇಳಿ ಶಬ್ದವನ್ನ ಮಾರುತಿ ಮುಖದಿಂದ ಬಂದಂತ ಕೇಳಿ ಈ ಭರತ ನೀನು ಯಾರು ಅಂತ ಕೇಳಿದಾಗ ಭರತ್ ಹೇಳ್ತಾನೆ, ನಾನು ಶ್ರೀರಾಮ ಪರಮಾತ್ಮನ ಒಂದು ಭಕ್ತ ಅಂತಂದಾಗ ಏನು ಅಂತ ಕೇಳಿದಾಗ, ಈಗ ಈ ಶ್ರೀಲಂಕಾದಲ್ಲಿ ಲಕ್ಷ್ಮಣ ಮೂರ್ಛೆ ಹೋಗಿದ್ದಾನೆ, ಅವನಿಗೆ ಸಂಜೀವನಿ ಅವಶ್ಯಕತೆ ಇದೆ, ನಾನು ಹೋಗ ತಗೊಂಡು ಹೋಗ್ಬೇಕಂದಾಗ ಆ ನನ್ನನ್ನು ಕ್ಷಮ ಮಾಡು ಅಂತ ಹೇಳಿ ಭರತ ಅವನಿಗೆ ಮತ್ತೆ ಇಲ್ಲಿಂದ ಶ್ರೀಲಂಕಾಕ್ಕೆ ಹೋಗೋಕ್ಕೆ ಅನುಮತಿಯನ್ನು ಕೊಡ್ತಾನೆ. ಇಲ್ಲಿಂದ ಮಾರುತಿರಾಯ ಆ ಶ್ರೀರಾಮನ ಚಿಂತನೆಯನ್ನ ಮಾಡ್ತಾ ಅದೇ ರೀತಿಯಾಗಿ ಮತ್ತೆ ಆಕಾಶ ಮಾರ್ಗವಾಗಿ ಆ ಮಾರುತಿರಾಯ ಆ ಪರ್ವತವನ್ನ ತೆಗೆದುಕೊಂಡು ಇಲ್ಲಿಂದ ಮೇಲೆ ಹೋಗ್ಬೇಕಾದ್ರೆ ಅದರೊಳಗೆ ಬಿದ್ದಂತಹ ಒಂದು ಭಾಗ ಏನದಲ್ಲ, ಆ ಭಾಗವೇ ಈ ಒಂದು ಮಣಿಪರ್ವತ ಅಥವಾ ಇದಕ್ಕೆ ಸಂಜೀವನ ಪರ್ವತೇನು ಅಂತ ಕರೀತಾರೆ, ಆ ಮಣಿ ಪರ್ವತ ಅಂತ ಕರೀತಾರೆ. ಈ ಮಣಿ ಪರ್ವತದಲ್ಲಿರುವಂತಹ ಗಿಡಮೂಲಿಕೆಗಳನ್ನ, ಔಷಧಿ ಗಿಡಗಳನ್ನ ನೋಡಿದ್ರೆ ಯಾವ ರೀತಿ ಹಿಮಾಲಯ ಪರ್ವತದಲ್ಲಿ ಇರುವಂತಹ ಸಸ್ಯ ಒಂದು ಏನೇ ಒಂದು ಸಸ್ಯಗಳಿದಾವೆ, ವೃಕ್ಷಗಳಿದಾವೆ, ಅದೇ ಒಂದು ಈ ಭಾಗದಲ್ಲಿ ಮಾತ್ರ ಅವು ನೋಡ್ಲಿಕ್ಕೆ ಸಿಗ್ತವೆ. ಮತ್ತೆ ಆ ಶ್ರೀಲಂಕಾದಲ್ಲಿನೂ ಶ್ರೀಲಂಕಾದಲ್ಲಿ ಅಶೋಕವನ ಅಥವಾ ಅಶೋಕ ವಾಟಿಕಾ ಅಂತ ಹೇಳಿ ಕರೀತಾರಲ್ಲ, ಅಲ್ಲಿಯೂ ಇದೇ ರೀತಿಯಾಗಿ ಆ ವೃಕ್ಷಗಳನ್ನ ನಾವು ಕಾಣಬಹುದು. ಅಂದ್ರೆ ಮಾರುತಿರಾಯ ಆ ಲಕ್ಷ್ಮಣನವನ್ನು ಜೀವ ಉಳಿಸಬೇಕಾದ್ರೆ ಹಿಮಾಲಯದಲ್ಲಿರುವಂತಹ ಆ ಸಂಜೀವನಿ ಪರ್ವತವನ್ನು ತೆಗೆದುಕೊಂಡು ಹೋಗುವಾಗ ಈ ಒಂದು ಕೆಲವೊಂದಷ್ಟು ಭಾಗ ಇಲ್ಲಿ ಕೆಳಗೆ ಬಿದ್ದಿರುವುದರಿಂದ ಇದಕ್ಕೆ ಸಂಜೀವನಿ ಪರ್ವತ ಅಥವಾ ಮಣಿ ಪರ್ವತ ಅಂತ ಕರೀತಾರೆ. ಇಲ್ಲಿ ಸುಮಾರವಾಗಿ ಮೆಟ್ಟಿಲುಗಳನ್ನು ನಾವು ಹತ್ತಿ ಮೇಲೆ ಹೋದಾಗ ಇಲ್ಲಿ ಮೇಲೆ ದೇವಸ್ಥಾನವನ್ನು ನೋಡಬಹುದು. ಅದರ ಜೊತೆಗೆ ಇಲ್ಲಿಂದ ಅಯೋಧ್ಯೆ ಕ್ಷೇತ್ರವನ್ನು ಬಹಳ ಸುಂದರವಾಗಿ ನೋಡ್ಲಿಕ್ಕೆ ಸಿಗ್ತದೆ. ಇದೇ ಒಂದು ಇಲ್ಲಿ ಹಳೆಯದಾದಂತಹ ಒಂದು ಮಂದಿರ ಇದೆ. ಆ ಮಂದಿರದಲ್ಲಿ ನಾವು ಆ ಭಗವಾನ ಶ್ರೀರಾಮನವನ್ನ ದರ್ಶನವನ್ನ ನಾವು ಇಲ್ಲಿ ಪಡ್ಕೋಬಹುದು. ಅಂತ ಒಂದು ಕ್ಷೇತ್ರ ಯಾವುದು ಅಂತ ಕೇಳಿದ್ರೆ the ಮಣಿಪರ್ವತ. ಅದೇ ರೀತಿಯಾಗಿ ಆ ಮಣಿಪರ್ವತದಲ್ಲಿ ಶ್ರೀರಾಮ ಪ್ರಭುವಿನ ದರ್ಶನವನ್ನು ಮಾಡೋಣ. ಇಲ್ಲಿ ರಾಮ, ಲಕ್ಷ್ಮಣ ಹಾಗೂ ಸೀತಾ ತಾಯಿಯವರ ಒಂದು ದರ್ಶನ. ಅದರ ಜೊತೆಗೆ ಇಲ್ಲಿ ವಿಶೇಷ ಅಂತಂದ್ರೆ ಈ ಕ್ಷೇತ್ರದಲ್ಲಿ, ಅಯೋಧ್ಯೆಯಲ್ಲಿ ಈ ಕ್ಷೇತ್ರ ಪಾಲಕರು ಯಾರು ಅಂತ ಕೇಳ್ರೆ ಮಾರುತಿರಾಯ. ಅದರ ಜೊತೆಗೇನೆ ಸಾಕ್ಷಾತ್ ಇಲ್ಲಿ ವಾನರ ಒಂದು ಅಂದ್ರೆ ಮಂಗಗಳ ಒಂದು, ಎಲ್ಲಿ ನೋಡಿದಲ್ಲಿ ಅಯೋಧ್ಯೆಯಲ್ಲಿ ಮಂಗಗಳು ಹೆಂಗೆ ಆ, ತ್ರೇತಾಯುಗದಲ್ಲಿ ರಾಮನಿಗೆ ಒಂದು ಸಹಾಯ ಮಾಡಿದೀವಲ್ಲ, ಅದೇ ರೀತಿಯಾಗಿ ಇಲ್ಲಿ ಇವತ್ತಿನ ನಾವು ನೋಡಬಹುದು. ಆ ಮಂಗಗಳು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಹೆಚ್ಚು ಕಾಣುವನೇ ಮಂಗಗಳು. ಆದ್ರೆ ಅವು ಬಂದಂತ ಭಕ್ತರಿಗೆ ಯಾವುದೇ ತರದ ತೊಂದರೆಗಳನ್ನ ಕೊಡೋದಿಲ್ಲ. ಆದ್ರೆ ಇಷ್ಟು ಒಂದು ಅವು ಒಂದು ಜ್ಞಾನವನ್ನು ಪಡೆದುಕೊಂಡವಲ್ಲ, ಅದು ಹೆಂಗಂತಂದ್ರೆ ನಾವು ಸುಮ್ಮನೆ ಆ ಒಂದು ಕ್ಷೇತ್ರದಲ್ಲಿ ಆ, ಹೋಗ್ತಾ ಬರಬೇಕು. ಆದ್ರೆ ಅವಕ್ಕೆ ನಾವು ಯಾವುದೇ ತರದ ತೊಂದರೆಗಳನ್ನ ಕೊಟ್ರೆ, ಆ ನೀವು ಯಾವ ರೀತಿ ಅಂತಂದ್ರೆ ಬರೀ ನೀವು ಅವಕ್ಕೆ ಅದು ಮುಖದ ಮುಖದ ಕಡೆ ಒಂದು ಹೊಳ್ಳಿ ಆ, ನೀವು ಆ, ಅಣಗಿಸಿರಿ ಅಂತಂದ್ರೆ ಹೊಳ್ಳಿ ನಿಮ್ಮನ್ನ ಬೆನ್ನು ಹತ್ತಿ ನಿಮ್ಗವು ಹಿಂಸೆ ಕೊಡ್ತಾವು. ಆ ಮಟ್ಟಕ್ಕೆ ಅಲ್ಲಿ ಒಂದು ಭಕ್ತಿ ಪ್ರಧಾನವಾದಂತಹ ಇದು. ಇಲ್ಲೊಬ್ರು ನೋಡಿ, ಅವು ತಾವು ಹೋಗ್ತಾ ಹೋಗ್ತಾ ಆ ಮಂಗಗಳಿಗೆ ಒಂದು ಸ್ವಲ್ಪ ಆ ಮು- ಆ, ಮುಖವನ್ನ ಅಣಗಿಸಿ ಹೋಗ್ತವೆ. ಆದ್ರೆ ಅವು ಬೆನ್ನು ಹತ್ತಿ ಅವರಿಗೆ ಆ ಕಾಟವನ್ನು ಕೊಡುವಂತ ದೃಶ್ಯವನ್ನ ನಾವು ಇಲ್ಲಿ ನೋಡಬಹುದು. ಆ ನೋಡಿ, ಅದಕ್ಕಾಗಿ ಸುಮ್ಮನೆ ನಾವು ಆ ಭಗವಂತನ ಚಿಂತನೆಯನ್ನು ಮಾಡ್ತಾ ವಿಶೇಷವಾದಂಥ ದರ್ಶನವನ್ನು ಪಡೆದು ಭಕ್ತಿಯಿಂದ ನಾವು ಈ ಒಂದು ಪುಣ್ಯಕ್ಷೇತ್ರದ ಒಂದು ಫಲವನ್ನು ಪಡ್ಕೋತಾ ಇರಬೇಕು. ಅದರ ಜೊತೆಗೆ ಇದು ಬಹಳ ಶ್ರೇಷ್ಠವಾದಂತಹ ಮಣಿಪರ್ವತ. ಇಲ್ಲಿ ಔಷಧಿ ಸಸ್ಯಗಳನ್ನು ಹೊಂದಿದ್ರಿಂದ ಇದಕ್ಕೆ ಮಣಿಪರ್ವತ ಅಂತ ಕರೀತಾರೆ. ಇದು AYODYA ಕ್ಷೇತ್ರದಲ್ಲಿ ಆ, AYODYA ಮಂದಿರದಿಂದ ಸುಮಾರಾಗಿ ಒಂದು ಕಿಲೋಮೀಟರ್ ಅಂತರದಲ್ಲಿ ಊರ ಹೊರಗಡೆ ಒಂದು ಆ, ಪರ್ವತ ಇದೆ. ಇದನ್ನು ನಾವು ದರ್ಶನವನ್ನ ಪಡಿತಾ ಈ ಒಂದು ದರ್ಶನದ ಭಾಗ್ಯವನ್ನು ತಾವು ನಾವು ಎಲ್ಲರೂ ಪಡೆಯೋಣ. ಈ ವಿಡಿಯೋವನ್ನು ತಾವು ಆ, ಬಹಳ ಉತ್ಸುಕತೆಯಿಂದ ನೋಡ್ತಿದ್ದೀರಲ್ಲ, ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿ ಆ, ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಆ, ಒಂದು ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.